ನಮಸ್ಕಾರ. ಸುಷುಮ್ನಾ ನಾಡಿ ಏನು? ಇದು ಹೇಗೆ ಜಾಗೃತಗೊಳ್ಳುತ್ತದೆ? ಇದರ ಪ್ರಯೋಜನಗಳು ಯಾವುವು? ಇಂದು ನಾವು ಸುಷುಮ್ನಾ ನಾಡಿಯ ಮಹತ್ವ ಮತ್ತು ಅದನ್ನು ಸಕ್ರಿಯಗೊಳಿಸಲು ಅತ್ಯಂತ ಪರಿಣಾಮಕಾರಿ ಯೋಗಾಭ್ಯಾಸಗಳನ್ನು ತಿಳಿಯಲು ಹೋಗುತ್ತಿದ್ದೇವೆ. ನಮ್ಮ ಶರೀರದಲ್ಲಿ ಮೂರು ಮುಖ್ಯ ಶಕ್ತಿ ನಾಡಿಗಳಿವೆ. ಇಡಾ ನಾಡಿ, ಚಂದ್ರನ ಶಕ್ತಿ, ಶೀತಲ. ಪಿಂಗಲಾ ನಾಡಿ, ಸೂರ್ಯನ ಶಕ್ತಿ, ಉಷ್ಣ. ಸುಷುಮ್ನಾ ನಾಡಿ, ಸಮತೋಲನ ಮತ್ತು ಆಧ್ಯಾತ್ಮಿಕ ಪ್ರಗತಿ ಮಾರ್ಗ. ಸುಷುಮ್ನಾ ನಾಡಿ ಶರೀರದ ಮಧ್ಯಭಾಗದಲ್ಲಿ ಬೆನ್ನೆಲುಬಿನಲ್ಲಿಯೇ ಹರಿಯುತ್ತದೆ. ಇದನ್ನು ಜಾಗೃತಗೊಳಿಸಿದರೆ ಕುಂಡಲಿನಿ ಶಕ್ತಿ ಮೇಲಕ್ಕೆ ಏರಿ ನಮಗೆ ಆಧ್ಯಾತ್ಮಿಕ ಬೆಳವಣಿಗೆಯನ್ನು ತರಬಹುದು. ಸುಷುಮ್ನಾ ನಾಡಿ ಜಾಗೃತಿಯಾದಾಗ ನಾವು ಕೆಲವೊಂದು ಮಹತ್ವದ ಪರಿವರ್ತನೆಗಳನ್ನು ಅನುಭವಿಸುತ್ತೇವೆ. ಮನಸ್ಸಿನ ಶಾಂತಿ ಮತ್ತು ಏಕಾಗ್ರತೆ ಹೆಚ್ಚಳ, ಆಧ್ಯಾತ್ಮಿಕ ಅನುಭವಗಳು ಮತ್ತು ಜ್ಞಾನೋದಯ, ಶರೀರದ ಶಕ್ತಿ ಮತ್ತು ಆರೋಗ್ಯ ಸುಧಾರಣೆ, ಕುಂಡಲಿನಿ ಶಕ್ತಿಯ ಜಾಗೃತಿ. ಈಗ ನಾವು ಸುಷುಮ್ನಾ ನಾಡಿಯನ್ನು ಜಾಗೃತಗೊಳಿಸಲು ಕೆಲವು ಸರಳ ಆದರೆ ಪರಿಣಾಮಕಾರಿ ಯೋಗ ಅಭ್ಯಾಸಗಳನ್ನು ನೋಡೋಣ. ಮೊದಲಿಗೆ NadiShodhana ಪ್ರಾಣಾಯಾಮ ಮಾಡಿ. ಕೈಯನ್ನು ನಾಸಾಗ್ರ ಮುದ್ರಾದಲ್ಲಿ ಇರಿಸಿ. ಬಲ ನಾಸಿಕೆಯನ್ನು ಮುಚ್ಚಿ, ಎಡ ನಾಸಿಕೆಯಿಂದ ಉಸಿರೆಳೆಯಿರಿ. ಎಡ ನಾಸಿಕೆಯನ್ನು ಮುಚ್ಚಿ, ಬಲ ನಾಸಿಕೆಯಿಂದ ಉಸಿರೆಳೆಯಿರಿ. ಇದನ್ನು 10ರಿಂದ 15 ಬಾರಿ ಪುನರಾವೃತ್ತಿ ಮಾಡಿ. ಶ್ವಾಸೋಚ್ಛ್ವಾಸ ಶುದ್ಧಗೊಳ್ಳುತ್ತದೆ. ಸುಷುಮ್ನಾ ನಾಡಿ ಸಕ್ರಿಯಗೊಳ್ಳಲು ಸಹಾಯ ಮಾಡುತ್ತದೆ. ಇದನ್ನು ಪ್ರತಿದಿನ ಅಭ್ಯಾಸ ಮಾಡಿದರೆ ಸುಷುಮ್ನಾ ನಾಡಿಯ ಶಕ್ತಿ ಸುಲಭವಾಗಿ ಮೇಲಕ್ಕೆ ಹೋಗುತ್ತದೆ. ಮೂಲಬಂಧ, ಪೆಲ್ವಿಕ್ ಫ್ಲೋರ್ ಅನ್ನು ಹೀಗಿಡಿ, 10 ಸೆಕೆಂಡು ಹಿಡಿದು ಬಿಡಿ. ಕೇಚರಿಮುದ್ರಾ. ಜಿಹ್ವೆಯನ್ನು ಹಿಮ್ಮೆಟ್ಟಿಸಿ, ಗಂಟಲಿಗೆ ತಲುಪಲು ಪ್ರಯತ್ನಿಸಿ. ಪ್ರಯೋಜನ: ಶರೀರದ ಶಕ್ತಿ ಜಾಗೃತಗೊಳ್ಳುತ್ತದೆ, ಆಧ್ಯಾತ್ಮಿಕ ಬೆಳವಣಿಗೆ ವೇಗಗೊಳ್ಳುತ್ತದೆ. ಈಗ ಧ್ಯಾನ ಪ್ರಕ್ರಿಯೆ ನೋಡಿ. ಇದು ಸುಷುಮ್ನಾ ನಾಡಿಯನ್ನು ಸಕ್ರಿಯಗೊಳಿಸಲು ಅತ್ಯಂತ ಪರಿಣಾಮಕಾರಿ ವಿಧಾನ. ಬೇರೆ ಯಾವುದಕ್ಕೂ ಗಮನ ಕೊಡುವುದಿಲ್ಲ, ಕೇವಲ ಶ್ವಾಸದ ಮೇಲೆ ಗಮನ ಕೊಡಿ. ಮೂಲಾಧಾರದಿಂದ ಸಹಸ್ರಾರವರೆಗೆ ಶಕ್ತಿಯ ಪ್ರವಾಹ ಕಲ್ಪಿಸಿ. ಓಂ ಅಥವಾ ಸೋಹಂ ಮಂತ್ರ ಜಪ ಮಾಡಿ. ಪ್ರಯೋಜನ: ಮನಸ್ಸು ಶಾಂತವಾಗುತ್ತದೆ, ಆಧ್ಯಾತ್ಮಿಕ ಅನುಭವಗಳು ತ್ವರಿತಗೊಳ್ಳುತ್ತವೆ. ಇದನ್ನು ಪ್ರತಿದಿನ ಈ ಕ್ರಮದಲ್ಲಿ ಅಭ್ಯಾಸ ಮಾಡಿದರೆ ಸುಷುಮ್ನಾ ನಾಡಿಯ ಶಕ್ತಿಯನ್ನು ಪ್ರಬಲಗೊಳಿಸಬಹುದು. 5ರಿಂದ 10 ನಿಮಿಷ NadiShodhana ಪ್ರಾಣಾಯಾಮ, 5 ನಿಮಿಷ Bhastrika ಪ್ರಾಣಾಯಾಮ, 5 ನಿಮಿಷ ಮೂಲಬಂಧ ಮತ್ತು ಕೇಚರಿಮುದ್ರಾ, 10ರಿಂದ 15 ನಿಮಿಷ ಸುಷುಮ್ನಾಧ್ಯಾನ. ಸುಷುಮ್ನಾ ನಾಡಿಯ ಜಾಗೃತಿ ನಮ್ಮ ಜೀವನಕ್ಕೆ ಶಕ್ತಿಯುತ ಪರಿವರ್ತನೆಯನ್ನು ತರಬಹುದು. ಇದು ಕೇವಲ ಶಾರೀರಿಕ ಆರೋಗ್ಯವನ್ನಷ್ಟೇ ಅಲ್ಲ, ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಒದಗಿಸುತ್ತದೆ.
ನಿಮಗೆ ಈ ಮಾಹಿತಿ ಉಪಯುಕ್ತವಾಯಿತಾ? ಈ ವಿಷಯದ ಬಗ್ಗೆ ಹೆಚ್ಚಿನ ಪ್ರಶ್ನೆಗಳಿದ್ದರೆ ಕಮೆಂಟ್ ಮಾಡಬಹುದು. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ.